ದೇವರಲ್ಲೇ ದೊಡ್ಡ ದೇವರು ಶನಿ ಶನಿ ಮಹಾತ್ಮ, ಸೂರ್ಯಪುತ್ರರು ಛಾಯಾಪುತ್ರರು ಅಂತೇಳಿ.
ಹಾ
ಸ್ವಾಮಿ ಕಥೆನೂ ನಾವು ಮನೇಲಿ ನಾಟಕದ ರೂಪದಲ್ಲಿ ನಮ್ಮ ನನ್ನ ಗ್ರಾಮದಲ್ಲಿ ನನ್ನ ಮನೇಲಿ ಎರಡು ವರ್ಷ ಮೂರು ವರ್ಷಕ್ಕೆ ನಾಟಕದ ರೂಪದಲ್ಲಿ ಅಲ್ಲಿ ಮೂರು ಸರಿ ಸ್ವಾಮಿದ ನಾಟಕನೇ ಮಾಡಿಸಿದ್ದೀನಿ ಮೇಡಮ್ ನಮ್ಮ ಮನೇಲಿ.
ಹಾ ಓಕೆ ಸರ್, ಶನಿ ಕತೆ ಅಥವಾ ಶನಿ ಒಂದು ನಾಟಕವನ್ನ ಮನೆಯಲ್ಲಿ ಮಾಡಿಸೋದ್ರಿಂದ ಏನ್ ಫಲ ಸರ್?
ಮನೇಲಿ ನವಗ್ರಹ ಪೂಜೆ ಮಾಡ್ಬೋದು, ಮನೇಲಿರೋ ಎಲ್ಲ ದೋಷ ನಿವಾರಣೆ ಆಗುತ್ತೆ. ಭಗವಂತ ನಮ್ಗೆ ಆಯುಷ್ ಆರೋಗ್ಯ ಕೊಡ್ಲಿ, ನಮ್ಮ ಹಿರಿಯವ್ರನ್ನೆಲ್ಲ ಕಾಪಾಡ್ಲಿ, ಮಕ್ಕಳು ಮರೆಯೋದೆಲ್ಲ ನಮ್ಮ ಮನೆಗೆ ಒಳ್ಳೇದಾಗ್ಲಿ ಅಂತೇಳಿ ಒಂದು
ಹ್ಮ್
ಏನಂದ್ರೆ ಯಾರಿಗೆ ಸಾಲ ಬಾಧೆ ಇದೆ, ಆಮೇಲೆ ಕೆಲಸದಲ್ಲಿ ವಿಳಂಬ ಆಗ್ತಾ ಇದೆ, ಆಮೇಲೆ ತುಂಬಾ ಅವರ ಈ ಕೆಲಸ ಕಾರ್ಯಗಳು ತುಂಬಾ ಅಡಚಣೆ ಆಗ್ತಾ ಇದೆ ಅಂತಕ್ಕಂಥ ವ್ಯಕ್ತಿಗಳು ಈ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಅಮ್ಮನವರಿಗೆ ಬಂದು ಬೆಲ್ಲದಾರತಿ ಮಾಡೋದ್ರಿಂದ ಅಷ್ಟೇ ಸಾಕು, ಇನ್ನೇನು ಬೇಡ.
ಇದನ್ನ
ತಾಯಿಗೆ ಬೆಲ್ಲದಾರತಿ ಮಾಡಿ, ಅಮ್ಮ ನಿನ್ನನ್ನ ನಂಬಿದ್ದೀನಿ ನಾನು, ನೀನ್ ನನ್ನ ಕೈ ಬಿಡಬೇಡ ತಾಯಿ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಒಂದು ನಮಸ್ಕಾರ ಮಾಡೋದು ಸಾಕು, ಇನ್ನೇನು ಬೇಡ. ಆ ತಾಯಿ ನಿಮ್ಗೆ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಒಳ್ಳೇದನ್ನೇ ಮಾಡ್ತಾಳೆ.
ಮತ್ತೆ ನಾವು ಗಾಡಿ ತಗೋಬೇಕು ಅನ್ಕೊಂಡಿದ್ದ, ಆ ಗಾಡಿ ಇಲ್ಲಿಂದ ಹೋಗಿ ಒಂದು ವಾರ ಹದಿನೈದು ದಿನದಲ್ಲೇ ಗಾಡಿ.
ಹ್ಮ್ ಇಲ್ಲಿ ಹ್ಮ್
ನಾನು ಮಂತ್ಲಿ ಮಂತ್ಲಿ ಬರ್ತೀನಿ, ಪ್ರತಿ ಹುಣ್ಣಿಮೆಗೂ ಬಂದೇ ಬರ್ತೀನಿ ಇಲ್ಲಿಗೆ. ಈಗ ಒಂದ್ ಎರಡು ತಿಂಗಳು ಬರಲಿಲ್ಲ ಅಷ್ಟೇನೆ. ನಾವು ಅನ್ಕೊಂಡದ್ದೆಲ್ಲ ಆಗುತ್ತೆ ಮೇಡಮ್.
ಹಾ ಹಾ ಇಲ್ಲಿ ಆ ಭಕ್ತಾದಿಗಳು ಹೇಳ್ತಾ ಇದ್ರು ಒಂದ್ಸರಿ ಇಲ್ಲಿ ನುಡಿ ಕೊಟ್ರೆ ಅದ್ ಹಾಗೆ ಆಗತ್ತೆ ಅಂತ. ನಿಮ್ಗೂ ಏನ್ ನೀವೇನ
ಹೌದು ಮೇಡಮ್, ನನ್ಗಾಗಿದೆ ಮೇಡಮ್, ನನ್ಗಾಗಿದೆ. ನಾನು ಇಲ್ಲಿ ಬಂದಾಗ ಒಂದು ಕಾರ್ ಇತ್ತು, ಇವತ್ತು ಮೂರು ಕಾರ್ ಇದೆ ಮೇಡಮ್.
ಮೂರ್ ಕಾರ್ ಏನಕ್ಕಾಗಿ ತಗೊಂಡ್ರಿ ಸರ್ ಕಾರ್ನ? ಅಂದ್ರೆ
ಮೇಡಮ್ ನಾವು ಟ್ರಾವೆಲ್ಸ್ ಡಿಪಾರ್ಟ್ಮೆಂಟು, ಟ್ರಾವೆಲ್ಸ್.
ಟ್ರಾವೆಲ್ಸ್.
ನಂಗೆ ಮನಸ್ಸಿಗೆ ನೆಮ್ಮದಿ ಅನಿಸ್ತು. ಹಾಗಾಗಿ ಇವರು ದುಡ್ಡು ಅದು ಇದು ಅಷ್ಟಕ್ಕೆಲ್ಲ ಇದು ಮಾಡಲ್ಲ. ನಾವು ಕೇಳಿದ್ದಕ್ಕೆ ನೀಟಾಗಿ ನಮ್ಮ ಸಮಸ್ಯೆಗಳನ್ನ ನೀಟಾಗಿ ಕೇಳ್ಕೊಂಡು ಬಗೆಹರಿಸ್ತಾರೆ. ಅದೊಂದು ತುಂಬಾ ಖುಷಿ. ಹಾಗಾಗಿ ಈ ಸಲನೂ ನಾನು ಅದಕ್ಕೆ ಬಂದಿರೋದು.
ಏನ್ ಸಂಕಲ್ಪ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದೀರಾ?
ಆಕ್ಚುಲಿ ನನ್ನ ಮಗಂಗೋಸ್ಕರ, ಆಕ್ಚುಲಿ ಅವ್ನ ವಿದ್ಯಾಭ್ಯಾಸ ವಿದ್ಯಾಭ್ಯಾಸಕ್ಕೋಸ್ಕರ ಅಷ್ಟೇ ಬಂದಿದ್ದೀವಿ ನಾನು.
ಹೌದಾ? ಹ್ಮ್
ಪರವಾಗಿಲ್ಲ, ಇವಾಗ ಅವನದು ಒಂದೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ ಅವನಿಗೆ. ನೆಕ್ಸ್ಟ್ ಅವ್ನ ವಿದ್ಯಾಭ್ಯಾಸ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ ಈ ಸಲ ಅಷ್ಟೇ.
ಇರ್ತಕ್ಕಂಥ ಭೈರವ ಸ್ವಾಮಿ ಹತ್ರ ಒಂದೇ ಒಂದು ಸಂಕಲ್ಪ ಮಾಡೋದ್ರಿಂದ ನಾವು ನಮ್ಮಲ್ಲಿರ್ತಕ್ಕಂಥ ಜನಗಳ ಕೆಟ್ಟ ಕಣ್ಣು ದೃಷ್ಟಿ ಆಗಿರ್ಬೋದು, ಹಾಗೆ ಪೀಡೆ ಪಿಸಾಚಿ ಮಾಟ ಮಂತ್ರ ಎಂಥದ್ದೇ ಏನೇ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನ ಎಡೆಮುರಿ ಕಟ್ಟತಕ್ಕಂಥ ಶಕ್ತಿ ಅವನಲ್ಲಿ ಇದೆ.
ದೇವ್ರದ್ದು ಮಾಡಿದ್ದೀವಿ ಮೇಡಮ್, ನಾನೇ ಮಾಡಿದ್ದೀನಿ, ನನ್ನ ತಂಗಿ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ.
ತೀರ್ಥ ಸ್ನಾನ ಏನಾದ್ರು ಮಾಡ್ಸಿದ್ದೀರಾ ಸರ್?
ಇವತ್ತು ನನ್ನ ಮಗಳಿಗೂ ಮಾಡಿಸ್ಬೇಕು, ಒಳ್ಳೆ ಉದ್ಯೋಗ ಹತ್ಲಿ, ವಿದ್ಯೆ ಹತ್ಲಿ, ತೀರ್ಥಸ್ಥಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇಲ್ಲಿ ಇಲ್ಲಿ ತೀರ್ಥಸ್ಥಾನ ಮಾಡಿದ್ರೆ ಏನೇ ಅನ್ಕೊಂಡ್ರು ಅದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ.
ಹಾಗೆ ನಾವು ಯಾವತ್ತೂ ಕೂಡ ಸ್ವಾಮಿನ ಪ್ರಚಾರ ಮಾಡಿರ್ಲಿಲ್ಲ. ಸೊ ಇವತ್ತು ನೀವು ಕೇಳ್ಕೊಳ್ತಾ ಇದ್ದೀರಾ, ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ದೀವಿ. ವಿಶೇಷ ಏನಂತಂದ್ರೆ ಸ್ವಾಮಿ ನ್ಯಾಯದೇವನಾಗಿ ನೆಲೆಸಿರ್ತಕ್ಕಂಥದ್ದೇ ತುಂಬ ವಿಶೇಷ. ಸಾಕಷ್ಟು ಜನ ಆ, ತುಂಬಾ ಕಡೆ ಸುತ್ತಾಡಿದ್ದೀವಿ, ನಮ್ಗೆ ತುಂಬಾ ಕಷ್ಟ ಇದೆ, ಸಾಕಷ್ಟು ದೇವಸ್ಥಾನಗಳು ವಿಸಿಟ್ ಮಾಡಿದ್ದೀವಿ, ನಮ್ಗೇನು ಕೂಡ ಆ, ಒಳ್ಳೇದಾಗ್ತಾ ಇಲ್ಲ ಅಂತ ಅಂತಕ್ಕಂಥವ್ರು ಕ್ಷೇತ್ರಕ್ಕೆ ಒಂದ್ಸಲ ಬಂದು ಆ ಸ್ವಾಮಿ ದರ್ಶನ ಮಾಡೋದು ಸಾಕು. ಆ ಸ್ವಾಮಿ ನಿಮ್ಗೆ ಏನ್ ಬೇಕು ಎಲ್ಲವನ್ನು ಕೂಡ ಕೊಡ್ತಾನೆ.